ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಸೆಷನ್ಗೆ ನಾನು welcome ಮಾಡ್ತಾ ಇದ್ದೀನಿ. ಈ ದಿನ ನಾವು ಒಂದು ಎರಡನೇ ಸೆಷನ್ ಜವಮಬನ ಅನ್ನೋ ಗ್ರೂಪನ್ನು ತಗೊಂಡಿದ್ದೀವಿ. ಇದು ನಮ್ಮ ಕಲಿಕಾ ಏಣಿಯಲ್ಲಿ ಎರಡನೇ ಒಂದು ಮೈಲ್ಗಲ್ಲಾಗಿರುತ್ತೆ. ಸೊ ಈ ಎರಡನೇ ಮೈಲ್ಗಲ್ಲಲ್ಲಿ ಬರ್ತಕ್ಕಂಥ ಅಕ್ಷರಗಳನ್ನು ನಾವು ನೋಡೋದಾದರೆ ಜ, ವ, ಮ, ಬ, ನ. ಇಲ್ಲಿ ಒಂದನೇ ತರಗತಿಯವರು, ಎರಡು, ಮೂರನೇ ತರಗತಿಯವರು ಹೋಮ್ವರ್ಕ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಮತ್ತು FLNನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಯಾರೇ ಆದ್ರೂ ಇಲ್ಲಿ ನಾವು ಒಟ್ಟಾರೆ ಕಲಿಬೇಕಾಗಿರ್ತಕ್ಕಂಥದ್ದು, ಈಗ ನಾವು ಈ ಅಕ್ಷರಗಳನ್ನು ಮೊದಲು ಅಭ್ಯಾಸ ಮಾಡಬೇಕು. ಜ, ವ, ಮ, ಬ, ನ. ಸೊ ಹಾಗೆ ಆ ಅಕ್ಷರಗಳನ್ನು ನಾವು ಅಭ್ಯಾಸ ಮಾಡಿ ಬರೆಯೋ ವಿಧಾನವನ್ನು ಸಮೇತ ನಾವು ಈಗಾಗಲೇ ತರಗತಿನಲ್ಲಿ ತಿಳ್ಕೊಂಡಿರ್ತೀವಿ. ಬರೆಯೋ ವಿಧಾನಕ್ಕೆ ಮತ್ತು ಚಿತ್ರಪಟ, ಚಿತ್ರಸಹಿತ ಪದ ಅನ್ನೋ ಕಾರ್ಡನ್ನು ಸಮೇತ ನಾವು ಈಗಾಗಲೇ ನೋಡಿರ್ತೀವಿ. ಸೊ ಅಲ್ಲಿ ಆಧಾರವಾಗಿಟ್ಕೊಂಡು ಅಕ್ಷರಗಳನ್ನು ಅಭ್ಯಾಸ ಕೂಡ ಮಾಡಿರ್ತೀವಿ. ಸೊ ಈಗ ಈ ಅಕ್ಷರಗಳನ್ನು ಬಳಸ್ಕೊಂಡು ನಾವೇನು ಮಾಡಬೇಕು, ಇಲ್ಲಿ ಪದಗಳನ್ನು ರಚನೆ ಮಾಡಬೇಕಾಗಿರುತ್ತೆ. ಪದ ರಚನೆ ಮಾಡುವಂಥ ಸಂದರ್ಭದಲ್ಲಿ ನಾವೀಗ ಜ ಮತ್ತು ಪ ಅನ್ನೋ ಅಕ್ಷರಗಳನ್ನು ತಗೊಂಡ್ರೆ ಜಪ, ಜಯ, ನಟ, ಪದ. ಸೊ ಈ ಅಕ್ಷರಗಳು ನಮಗೆ ಬಳಕೆಗೆ ಬರ್ತವೆ. ಅದರ ಜೊತೆಗೆ ಪಯ ಉಡ ಟ ಚ ಅನ್ನೋ ತಗೋಬೋದು ನಾವು. ಪಯ ಉಡ ಟ ಚನಲ್ಲಿ ಜಪ, ಜಯ, ನಟ, ಪದ, ದಡ. ಸೊ ಈಗ ನಾವು ಜ ವ ಮ ಬನ್ನದಲ್ಲಿ ಜಗ, ವರ, ಮಜ, ವನ, ನಗರ, ದವಸ, ನಮನ, ಗಗನ, ಮದಗಜ, ಜನಮನ, ಅವಸರ, ಬರಬರ ಈ ಪದಗಳನ್ನು ನಾವು ರಚನೆ ಮಾಡ್ಬೋದು. ಈಗ ನಾನು ಒಂದು ಸತಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ನೀವು ಕೂಡ ನನ್ನ ಜೊತೆ ರಿಪೀಟ್ ಮಾಡಿ ನನ್ನ ಆದಮೇಲೆ. ಜಗ, ವರ, ಮಜ, ವನ, ನಗರ, ದವಸ, ನಮನ. ವೆರಿ ಗುಡ್. ಹಾಗೆ ಗಗನ, ಮದಗಜ, ಜನಮನ, ಅವಸರ, ಬರಬರ. ಸೊ ಹೀಗೆ ಒಂದು ಸತಿ ನಾವು ಒಂದು 10 ಸಾರಿ ನೋಡಿ ಹೇಳ್ಕೊಂಡು ಮತ್ತೆ ನಾವೇನು ಮಾಡಬೇಕು, ಇವುಗಳನ್ನು ಬರೀತಾ ಹೋಗಬೇಕು. ಸೊ ಒಂದು 10 ಸತಿ ಒಂದು ಪ್ರತಿ ಪದನೂ ಕೂಡ ಹತ್ತತ್ತು ಸತಿ ಹತ್ತತ್ತು ಸತಿ ಬರೀತಾ ಹೋಯಿತು ಅಂತಂದರೆ ಅವು ಜ್ಞಾಪಕದಲ್ಲಿರ್ತವೆ. ಮತ್ತು ಹೇಳ್ಕಂತ ಬರಿಬೇಕು. ಇಲ್ಲಿ ಹೋಮ್ವರ್ಕ್ ಮಾಡಿಸ್ತಕ್ಕಂಥ ತಂದೆ ತಾಯಿಗಳು ಆದರೂ ಕೂಡ ಅವರು ಪ್ರತಿ ಸಾರಿ ಕೂಡ ನಮ್ಮ ಮಗುವಿಗೆ ನಾವು ಹೇಳ್ತಾ ಹೇಳ್ತಾ ಒಂದೊಂದೇ ಅಕ್ಷರನ ಹೇಳಿ, ಜ ಬರಿ, ಗ ಬರಿ, ಈ ಥರದಲ್ಲಿ ಅವ್ರಿಗೆ ಹೇಳಿ ಹೇಳಿ ಅಭ್ಯಾಸವನ್ನು ಮಾಡಿಸ್ಬೋದು. ಸೊ ಬರೆಯೋದಕ್ಕೂ ಅಷ್ಟೇ. ಸೊ ಒಬ್ಬರು ಹೇಳ್ತಾ ಹೋದರೆ ಬರೆಯೋದು ಕೂಡ ಸುಲಭನೇ ಆಗುತ್ತೆ. ಜ ಗ ಜಗ, ವ ರ ವರ, ಮ ಜ ಮಜ, ವ ನ ವನ, ನ ಗ ರ ನಗರ, ದ ವ ಸ ದವಸ, ನ ಮ ನ ನಮನ, ಗ ಗ ನ ಗಗನ. ಈಗ ಮತ್ತೊಮ್ಮೆ ಏನು ಮಾಡ್ಬೋದು, ಈಗ ನೀವೇ ಹೇಳ್ಕೊಂಡೇ ಬರಿಬೋದು. ಸಮಯ ಇರುತ್ತೆ, ಹೇಳ್ಕೊಂಡು ಬರೀರಿ. ಬರೆಯುವಾಗ ಅಕ್ಷರನ ಹೇಳ್ಬೇಕು, ಮತ್ತು ನೋಡಬೇಕು, ಹೇಳ್ಕಂತ ಬರಿಬೇಕು. ಹಾಗೆ ಎರಡಕ್ಷರದ ಪದಗಳನ್ನು ಎಲ್ಲವನ್ನೂ ಕೂಡ ಮೊದಲು ಬರೆಯೋದು. ಸೊ ಅದಾದ ನಂತರ ಮತ್ತೆ ಮೂರಕ್ಷರದ ಪದಗಳನ್ನು ಬರೆಯೋದು, ನಾಲ್ಕು ಅಕ್ಷರದ ಪದಗಳನ್ನು ಬರೆಯೋದು. ಸೊ ಅದರ ಜೊತೆಗೆ ಮತ್ತೆ ಎರಡು ಮೂರು ಪದಗಳನ್ನು ಸೇರಿಸಿ ವಾಕ್ಯ ಮಾಡೋದಕ್ಕೆ ಸಾಧ್ಯತೆಯೂ ಕೂಡ ಇರುತ್ತೆ. ಇಲ್ಲಿ ನಾವು ಅಕ್ಷರಗಳನ್ನು ಸೇರಿಸಿ ಪದಗಳನ್ನು ಮಾಡ್ತೀವಿ, ಪದಗಳನ್ನು ಸೇರಿಸಿ ವಾಕ್ಯಗಳನ್ನು ಕೂಡ ಮಾಡ್ಬೋದು. ನಾಗರ ನಗರ, ಜನ ಜನ, ನಗರದ ಜನ. ನೋಡಿ, ಈಗಾಗಲೇ ನಾವು ರಗಸದ ಕಲ್ತಿರ್ತೀವಿ, ಇಲ್ಲಿ ಬಳಸ್ಕೊಂಡು ನಗರದ ಜನ ಮಾಡ್ಬೋದು. ಮತ್ತು ವನ ಇದೆ, ಇದರಲ್ಲಿ ಇದೇ ಕಾರ್ಡಲ್ಲಿ ನಾವೇನು ಮಾಡ್ಬೋದು, ಚಿಕ್ಕ ಚಿಕ್ಕ ವಾಕ್ಯಗಳನ್ನು ಕೂಡ ಮಾಡ್ಬೋದು. ನೋಡಿ, ಇಲ್ಲಿ ಜ ವ ಜನ ಇದೆ, ಜನ, ನಗರ ಇದೆ, ನಗರ ಇದೆ, ನಗರದ ಜನ. ಅವಸರ ಇದೆ, ನಗರದ ಜನ, ಅವಸರದ ಜನ. ಮತ್ತು ಇಲ್ಲಿ ಮರ ಈಗಾಗಲೇ ನೀವು ಕಲ್ತಿದ್ದೀರಿ ರಗಸದನಲ್ಲಿ. ಮ ರ ಮರ, ಜವಮಬನ್ನದಲ್ಲಿ ಮ ಇದೆ, ರಗಸದದಲ್ಲಿ ರ ಇದೆ, ಮರ. ವನ ಇದೆ, ವನ, ವನದ ಮರ, ನಗರದ ಜನ, ವನದ ಮರ, ಅವಸರದ ಜನ, ನಗರದ ಜನ, ಬರ ಬರ. ಸೊ ಹೀಗೆ ಬೇರೆ ಬೇರೆ ವಾಕ್ಯಗಳನ್ನು ಸಮೇತ ನಾವು ಇದನ್ನು ಇದರಲ್ಲಿ ಮಾಡ್ತಾ ಹೋಗ್ಬೋದು. ಮತ್ತು ಈ ಪದಗಳನ್ನು ನಾವೇನು ಮಾಡ್ಬೋದು, ಬಿಟ್ಟ ಅಕ್ಷರಗಳನ್ನು ತುಂಬಿ ಬರೆಯಿರಿ ಅಂತಲೂ ಕೂಡ ಮಾಡ್ತಾ ಹೋಗ್ಬೋದು. ಹೀಗೆ ಕ್ರಿಯೇಟಿವ್ ಆಗಿ ಹೋಮ್ವರ್ಕ್ ಮಾಡಿಸ್ತಕ್ಕಂಥವ್ರು ಅಥವಾ ಬರೀತಕ್ಕಂಥವ್ರು, ಮತ್ತು ಇದೇ ವಿಡಿಯೋನ ಪೌಸ್ ಮಾಡಿ ಕೂಡ ಬರೆಯೋದಕ್ಕೆ ಅಭ್ಯಾಸ ಮಾಡಿಸೋದಕ್ಕೂ ಕೂಡ ಬಳಸ್ಬೋದು. ಮತ್ತು 1ನೇ 7ನೇ ತರಗತಿಯವರು ಇನ್ನೊಂದಷ್ಟು ಇದರಲ್ಲಿ ಹೆಚ್ಚಿನ ಅಭ್ಯಾಸವನ್ನು ಕೂಡ ಮಾಡ್ಬೋದು. ಸೊ ಇದೇ ಈಗ ನಾನು ಹೇಳಿದಂಥ ರೀತಿಯಲ್ಲಿ ವಾಕ್ಯಗಳನ್ನು ನೀವು ಕೂಡ ಹೇಳ್ತಾ ಹೋಗಿ ನೋಡೋಣ.
ಸೊ ಅದರ ಜೊತೆಗೆ ನೀವು ಒಂದಷ್ಟು ವಾಕ್ಯಗಳನ್ನು ಸಮೇತ ಬರೆಯೋದನ್ನು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಇವುಗಳನ್ನು ನೋಡ್ಕೊಂಡು ವನ ವನ, ಮದಗಜ, ವನದ ಮದಗಜ, ನಗರದ ಜನ, ಅವಸರ, ಅವಸರದ ಜನ, ಹೀಗೆ ಬೇರೆ ಬೇರೆ ರೀತಿಯಾದಂಥ ವಾಕ್ಯಗಳನ್ನು ಸಮೇತ ಮಾಡ್ತಾ ಹೋಗ್ಬೋದು. ಮತ್ತು ಬಿಟ್ಟ ಅಕ್ಷರಗಳನ್ನು ಮಾಡ್ಬೋದು. ಸೊ ಹೀಗೆ ಒಂದಷ್ಟು ಹೋಮ್ವರ್ಕ್ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದರ ಉದ್ದೇಶ. ಇನ್ನು ಹೆಚ್ಚಿನ ವಿಚಾರಗಳನ್ನು ಮತ್ತೆ ಮುಂದಿನ ಕಾರ್ಡಲ್ಲಿ ಬೇರೆ ಬೇರೆ ಇನ್ನೊಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಇದ್ರ ಮೇಲೆ FLNಗೆ ಪರೀಕ್ಷೆಗೆ ಯಾವ ರೀತಿಯಾಗಿ ನಾವು ಇವುಗಳನ್ನು ತಯಾರು ಮಾಡ್ಕೋಬೋದು, ಇದನ್ನು ಈ ಕಾರ್ಡ್ಗಳನ್ನು ಪ್ರತಿ ಕಾರ್ಡನ್ನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿ ನಾವು ಬಳಸ್ಕೊತ ಹೋದಷ್ಟು ನಾವು FLNಗೆ ಸಾಕಷ್ಟು ಸಿದ್ಧತೆಗಳನ್ನು ಮಾಡ್ಕೋಬೋದು. ಎಲ್ಲರೂ ಕೂಡ ಒಂದರಿಂದ ಏಳನೇ ತರಗತಿಯವರಾಗಿರಲಿ, ಎಲ್ಲರೂ ಕೂಡ ಇವನ್ನ ಹೆಚ್ಚು ಹೆಚ್ಚು ಅಭ್ಯಾಸ ಮಾಡ್ತಾ ಹೋದಷ್ಟು ಕೂಡ ನಾವು FLNಗೆ ನಾವು ಸಾಕಷ್ಟು ಸಿದ್ಧತೆಯನ್ನು ಮಾಡ್ಕೊತೀವಿ, ತಯಾರಾಗ್ತೀವಿ ಅನ್ನುವಂಥದ್ದು ಅನಿಸಿಕೆ. Thank you, thank you very much.